ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಇಲ್ಲಿ ಓಡಾಡೋದಕ್ಕೆ ರೋಡ್ ಕೂಡ ಸರಿಯಾಗಿ ಇಲ್ಲ, ಮತ್ತೆ ಬಳಸ್ಕೊಂಡ್ ಬರ್ಬೇಕಾಗುತ್ತೆ ಸ್ಟೂಡೆಂಟ್ಸ್. ಅಂದ್ರೆ 1 ಕಿಲೋಮೀಟರ್ ಆದ್ರೂ ನಾವು ರೋಡ್ ದಾಟೋದಕ್ಕೆ ಯೂಸ್ ಮಾಡ್ಬೇಕು. ಬೆಂಗಳೂರಿಗೆ ನೆಲಮಂಗಲಕ್ಕೆಲ್ಲ ಸ್ಟೂಡೆಂಟ್ಸ್ ಹೋಗ್ತಾ ಇರ್ತಾರೆ. ನಿಂತ್ಕೊಳ್ಳೋಕ್ಕೂ ಕೂಡ ಒಂದು ವ್ಯವಸ್ಥೆ ಇಲ್ಲ, ಮತ್ತೆ ಸೇಫ್ಟಿ ಪ್ರಿಕಾಷನ್ಸ್ ಕೂಡ ಇಲ್ಲ. ಇಲ್ಲಿ ಓಡಾಡೋದಕ್ಕೆ ರೋಡ್ ಕೂಡ ಸರಿಯಾಗಿ ಇಲ್ಲ, ಮತ್ತೆ ಬಳಸ್ಕೊಂಡ್ ಬರ್ಬೇಕಾಗುತ್ತೆ ಸ್ಟೂಡೆಂಟ್ಸ್. ಮಿನಿಮಮ್ ಅಂದ್ರೆ 1 ಕಿಲೋಮೀಟರ್ ಆದ್ರೂ ನಾವು ರೋಡ್ ದಾಟೋದಕ್ಕೆ ಯೂಸ್ ಮಾಡ್ಬೇಕು. ಬೆಂಗಳೂರಿಗೆ ನೆಲಮಂಗಲಕ್ಕೆಲ್ಲ ಸ್ಟೂಡೆಂಟ್ಸ್ ಹೋಗ್ತಾ ಇರ್ತಾರೆ. ನಿಂತ್ಕೊಳ್ಳೋಕ್ಕೂ ಕೂಡ ಒಂದು ವ್ಯವಸ್ಥೆ ಇಲ್ಲ, ಮತ್ತೆ ಸೇಫ್ಟಿ ಪ್ರಿಕಾಷನ್ಸ್ ಕೂಡ ಇಲ್ಲ. ಆ ತ್ಯಾಮಗೊಂಡ್ಲು ಕ್ರಾಸ್ ಆದ್ರೆ ಅಲ್ಲಿನೂ ಕೂಡ ಮೊದ್ಲೆಲ್ಲ ಚೆನ್ನಾಗಿತ್ತು, ರೋಡ್ ದಾಟ್ಕೊಂಡು ಹೋಗ್ಬೋದಿತ್ತು. ಒಂದ್ ರೋಡ್ ದಾಟೋದಕ್ಕೋಸ್ಕರ 1 ಕಿಲೋಮೀಟರ್ ಸುತ್ತಾಕೊಂಡು ನಾವು ಬರ್ಬೇಕಾಗುತ್ತೆ. ಮತ್ತೆ ವಯಸ್ಸಾದವ್ರು ಕೂಡ ತುಂಬಾ ತೊಂದರೆ ಅನುಭವಿಸ್ತಿದ್ದಾರೆ. ಆದಷ್ಟು ಬೇಗ ನಮ್ಗೊಂದು ವ್ಯವಸ್ಥೆ ಮಾಡ್ಕೊಡಿ. ಇಲ್ಲ ಸ್ಕೈ ವಾಕ್ ಆದ್ರೆ ನಮ್ಗೆ ವ್ಯವಸ್ಥೆ ಮಾಡ್ಕೊಡಿ, ರೋಡ್ ದಾಟೋದಕ್ಕೆ ಅನುಕೂಲ ಮಾಡ್ಕೊಡಿ ಅಂತ ನಾನು ಕೇಳ್ಕೊಂತೀನಿ.